ಕಾನ್ಸೆಪ್ಟ್ ಇದು ಒಬ್ಬ ಕನ್ನಡದ ಸೂಪರ್ ಸ್ಟಾರ್ ಒಬ್ಬರ ಕನಸು ಅದನ್ನು ಇಲ್ಲಿವರೆಗೂ ನಾನು ಡಿಸ್ಕ್ಲೋಸ್ ಮಾಡಿರಲಿಲ್ಲ ಟುಡೇ ಇಟ್ಸ್ ಅ ಟೈಮ್ ಇವತ್ತು ನಾನು ಅವರ ಹೆಸರನ್ನ ಈ ವೇದಿಕೆ ಮಾತನಾಡೋದಕ್ಕೆ ಇಷ್ಟಪಡ್ತೀನಿ ದರ್ ಇಸ್ ಪಾಚ್ ಕಿಚ್ಚ ಸುದೀಪ್ ಸುದೀಪ್ ಅವರು ನಾನು ಒಂದು ಸಿನಿಮಾದಲ್ಲಿ ಸುದೀಪ್ ಅವರು ಡೈರೆಕ್ಟ್ ಮಾಡ್ತಿದ್ರು ನಾನು ಆ್ಯಕ್ಟ್ ಮಾಡ್ತಾ ಇದ್ದೆ ಆ ಸಿನಿಮಾದಲ್ಲಿ ಮಾಣಿಕ್ಯ ಅಂತ ಸಿನಿಮಾ ಆ ಸಿನಿಮಾದಲ್ಲಿ ರಾತ್ರಿ ಊಟ ಮಾಡ್ತಾ ಮಾಡ್ತಾ ಹಾಗೆ ಒಂದು ಚರ್ಚೆ ಮಾಡ್ತಿದ್ವಿ ಆ ಚರ್ಚೆಯಲ್ಲಿ ನಾನು ನಾನು ಜಪಾನ್ ಅಂತ ಕರೆಯೋದು ಜಪಾನ್ ನೀನು ಈ ಥರದ ವಿಷಯಗಳನ್ನ ಹ್ಯಾಂಡಲ್ ಮಾಡೋದ್ರಲ್ಲಿ ಸ್ವಲ್ಪ ಸ್ಪೆಷಲಿಸ್ಟ್ ಇದೆಯಾ ಇದನ್ನ ಕಥೆ ಮಾಡುವಂತ ನನಗೊಂದು ಕಾನ್ಸೆಪ್ಟ್ ಹೇಳಿದ್ರು ಆ ನ ಇಟ್ಕೊಂಡು ಮಾಡಿದ ಕಥೆ ಸಂಜು ವೆಟ್ಸ್ ಗೀತಾ ಟು ಐಕ್ಷ ಫಾರ್ಪೋರ್ಟ್ ಈ ಪರ್ಟಿಕ್ಯುಲರ್ ಶಾ ಮಳೆಯಂತೆ ಬಾ ಬೆಳಗಂತೆ ಬಾ ಈ ಸಾಂಗನ್ನು ಕೂಡ ಅವರಿಂದಲೇ ಲಾಂಚ್ ಮಾಡಿಸ್ಬೇಕು ಅಂತ ತುಂಬ ದಿನಗಳಿಂದ ಆಸೆ ಆಗಿತ್ತು ಸೊ ಹಾಗಾಗಿ ಈ ಸಾಂಗ್ ಲಾಂಚನ್ನು ಕೂಡ ಅವರೇ ಮಾಡಿದ್ದಾರೆ ಅದನ್ನು ಡೌನ್ ದ ಲೈಫ್ ನಮ್ಮ ಪ್ರೊಡ್ಯೂಸರ್ ಚಲವಾದಿ ಕುಮಾರ್ ಅವರು ವೇದಿಕೆ ಮೇಲೆ ಬರಬೇಕು ಹಾಗೆ ಈ ಚಿತ್ರದ ಸಂಗೀತ ನಿರ್ದೇಶಕ ವಿ ಅವರು ಹಾಗೆ ಈ ಚಿತ್ರದ ನಾಯಕ ನಟ ಶ್ರೀನಗರ ಕೆಟ್ಟಿಯವರು ಎಲ್ಲರನ್ನೂ ಕರೀತ ದಾಕ್ಯುಲರ್ ಪಾಯಿಂಟ್ ಈ ಸಿನಿಮಾದ ಹಾಡುಗಳು ಈ ಸಿನಿಮಾದ ಹಾಡುಗಳು ಅಂದ ತಕ್ಷಣ ನಮಗೆ ಬಹಳ ದೊಡ್ಡ ಚಾಲೆಂಜ್ ನಾನು ಶ್ರೀಧರ್ ಅವರು ಸರಿಸುಮಾರು ಐದಾರು ಸಾರಿ ಐದಾರು ಈ ವರ್ಷಗಳು ಅಟೆಂಪ್ಟ್ ಮಾಡಿ ಮಾಡಿ ಈ ಸಿನಿಮಾದ ಹಾಡುಗಳನ್ನು ಹುಡುಕೋಕ್ಕಾಗುತ್ತೆ ಸಂಜು ಬೆಟ್ಸ್ಗೆ ತಪ್ಪ ಅಟು ಟೈಟ್ಲ್ ಇಟ್ಕೊಳ್ಳೋದೇ ಬೇಡ ಅದು ತುಂಬ ಡೇಂಜರಸ್ ಆಗಿದೆ ಅಂತ ಯೋಚನೆ ಮಾಡಿ ಡ್ರಾಪ್ ಮಾಡಿದ ಸಾಕಷ್ಟು ಕಾಲಗಳಿದೆ ಆ ಕಾಲದ ಮಧ್ಯೆ ಎರಡು ಸಾವಿರದ ಇಪ್ಪತ್ತ ಮೂರು ವಾಸ್ ವಂಡರ್ಫುಲ್ ಸಂಜು ಬೆಟ್ಸ್ಗೆ ತಪ್ಪ ಅಟು ಮಾಡಬೇಕು ಅಂತ ಡಿಸೈಡ್ ಮಾಡಿದ್ವಿ ನಮ್ಮ ಹೀರೋ ಯಶ್ ಅಂತ ಆಯಿತು ಸೊ ಮತ್ತೆ ಕಂಪೋಸಿಂಗ್ ಕೂತ್ಕೊಂಡು ಈ ಮ್ಯೂಸಿಕ್ ಸಪೋರ್ಟ್ ಮಾಡಿದ್ರೆ ಮಾತ್ರ ಲೆಟ್ಸ್ ಗೋ ಹೆಡ್ ವಿತ್ ದಿಸ್ ಇಲ್ಲ ಅಂತಂದ್ರೆ ಬೇಡ ಅಂತ ಡಿಸೈಡ್ ಮಾಡಿದಾಗ ದ ದಾಂಡರ್ಫುಲ್ ಮ್ಯಾನ್ ವು ಗ್ಯಾನ್ ಮೀ ದ ಫಸ್ಟ್ ಸಾಂಗ್ ದಟ್ ಇಸ್ ದಿಸ್ಟ್ ಜೋನ್ ವಿಶ್ವೀಧರ್ ಅವರು ಅಂತ ಕಂಪೋಸ್ ಮಾಡಿದ್ದೆ ನಾನೇ ಕವಿರಾಜ್ ಇಟ್ಸ್ ಅ ಬ್ಯೂಟಿಫುಲ್ ಜೋನ್ ಅಂದರು ಸೊ ನಾನು ನಾವು ಹೇಳ್ತೀವಿ ಮುಂದಕ್ಕೆ ಮಾಡಿ ಅಂತ ನಾನು ಅಂತ ಬಂದಾಗ ಬಹಳ ಅದ್ಭುತ ಅನ್ನಿಸ್ತು ವೆರಿ ಥ್ಯಾಂಕ್ಫುಲ್ ಟು ಮೈ ಮ್ಯೂಸಿಕ್ ಡೈರೆಕ್ಟರ್ ಪ್ಲೀಸ್ ಯು ಎಲ್ಲರಿಗೂ ನಮಸ್ಕಾರ ದ ಹೈಟ್ ಆಫ್ ಮಾಡೆಸ್ಟಿ ದ ಹೈಟ್ ಆಫ್ ಹಾನೆಸ್ಟಿ ಸಿನಿಮಾ ವಿಚಾರದಲ್ಲಿ ನಾಗಶೇಖರ್ ಸರ್ ಆಫ್ ದಿಸ್ಟೇಜ್ ಐ ವುಡ್ ಲೈಕ್ ಟು ರಿಯಲಿ ಥ್ಯಾಂಕ್ ಹಿಮ್ ಅವ್ರನ್ನ ಎಷ್ಟು ಹೊಗಳುದು ಸಹುದು ಮತ್ತೆ ನಾನು ಎಷ್ಟು ಧನ್ಯವಾದಗಳು ಹೇಳೋದು ಸಹುದು ಸಂಜು ಬೆಟ್ಸ್ ಗೀತಾ ಅನ್ನೋ ಒಂದು ಮಹತ್ತರವಾದ ದೊಡ್ಡ ಸಿನಿಮಾ ಅದೊಂದು ಫ್ರಾಂಚೈಸಿ ಅಂತಾನೆ ಹೇಳಿದ್ದೆ ನಾನು ಇದ್ರ ಲಾಂಚಿಂಗ್ ಅಶೋಕ ಹೋಟ್ಲ ಇದೇ ಡಿಸೆಂಬರ್ ಹೊತ್ತಲ್ಲಿ ನಮ್ಮ ನಿರ್ಮಾಪಕರಾದ ಚಲವನಿ ಕುಮಾರ್ ಅವರ ಬರ್ತ್ಡೇ ಈವೆಂಟಲ್ಲಿ ಸೊ ಅವತ್ ಹೇಳಿದೆ ಸಂಜು ಬೆಟ್ಸ್ ಗೀತಾ ಒಂದು ಅಂತ ಇಟ್ಸ್ ಎ ಸಾಗ ಲವ್ ಸಾಗಾ ಇಟ್ ವಿಲ್ ಕಂಟಿನ್ಯೂ ಫಾರ್ ಎವರ್ ಸೊ ಹಾಗಾಗಿ ರೂಬಾರಿ ನಾಗಶೇಖರ್ ಸರ್ ಈಸ್ ನಾಟ್ ಓನ್ಲಿ ಅನ್ ಆಕ್ಟರ್ ನಾಟ್ ಓನ್ಲಿ ಅನ್ ಡೈರೆಕ್ಟರ್ ಬಟ್ ಆಲ್ಸೋ ಎ ಗುಡ್ ಮ್ಯೂಸಿಷಿಯನ್ ಸಾಕಷ್ಟು ಜನರಿಗೆ ಗೊತ್ತಿರಬಹುದು ಗೊತ್ತಿಲ್ಲದೇನೂ ಇರಬಹುದು ಅವರು ಒಬ್ಬ ಒಳ್ಳೆ ಹಾಡುಗಾರ ಇವಾಗ್ಲೇ ಹೇಳಿದ್ರಲ್ಲ ನನಗಿಂದನೂ ಚೆನ್ನಾಗಿ ಆಡ್ತಾರೆ ಆಡ್ತಾರೋ ಆಡ್ಕೋತಾ ಸತ್ಯ ಇಲ್ಲ ಇಲ್ಲ ಹಾಡುಗಾರಿಕೆ ಸಾಕಷ್ಟು ನಿರ್ದೇಶಕರಿಗೆ ಹಾಡೋದಕ್ಕೆ ಬರಲ್ಲ ನಿರ್ದೇಶಕರಿಗಲ್ಲ ಸಂಗೀತ ನಿರ್ದೇಶಕರಿಗೂ ಸಾಕಷ್ಟು ಜನ ಕಂಪೋಸ್ ಮಾಡ್ತಾರೆ ಇದೊಂದು ವಿಚಾರ ಗೊತ್ತಿರಬೇಕು ಯಾಕೆ ಮ್ಯೂಸಿಕ್ ಡೈರೆಕ್ಟರ್ ಸ್ಟೇಜ್ ಮೇಲೆ ಹಾಡೋದಕ್ಕೆ ಸುಮಾರು ಮ್ಯೂಸಿಕ್ ಡೈರೆಕ್ಟರ್ ಹಿಂಜರಿತಾರೆ ಹಾಡೋದಿಲ್ಲ ಹಾಡುಗಾರಿಕೆ ಬೇರೆ ಕಂಪೋಸಿಂಗ್ ಬೇರೆ ಸೊ ಈ ನಿಟ್ಟಿನಲ್ಲಿ ಇವತ್ತಿನ ಸಂಗೀತ ನಿರ್ದೇಶಕರು ಸುಮಾರು ಜನ ಸ್ಟೇಜ್ ಮೇಲೆ ಹಾಡೋದುಂಟು ಶೋಸ್ ಕೊಡ್ತಾರೆ ಒಂದು ಪ್ರಚಲಿತವಾದ ಒಂದು ಇದಾಗಿದೆ ಹಳೆ ಕಾಲದಲ್ಲಿ ನೋಡ್ತಾ ಇದ್ರೆ ಸಿಂಗರ್ಸ್ ಮೊಹಮ್ಮದ್ ರಫಿ ಇರ್ಬೋದು ಎಸ್ ಪಿ ಬಾಲಸುಬ್ರಹ್ಮಾನಕಿ ಅವರು ಇರ್ಬೋದು ಚಿತ್ರಮ್ಮ ಇರ್ಬೋದು ಅವ್ರೆಲ್ಲ ಹಾಡ್ಬೇಕಾದ್ರೆ ನ್ಯೂಸ್ ಪೇಟರ್ಸ್ ಕಂಡಕ್ಟಿಂಗ್ ಮಾಡ್ತಾ ಇರ್ತಾರೆ ಸೊ ಹಾಗಾಗಿ ನಿರ್ದೇಶಕರಲ್ಲಿ ಇವಾಗಿನ ಪೀಳಿಗೆ ನಿರ್ದೇಶಕರಲ್ಲಿ ಹಾಡುಗಾರಿಕೆ ಸಾಹಿತ್ಯದ ಒಂದು ಅವಲೋಕನ ಮತ್ತೆ ಸಾಹಿತ್ಯದ ಒಂದು ಪದ ಬಳಿಕೆ ಅವರ ಚಿತ್ರಕ್ಕೆ ತಕ್ಕಂತೆ ಆ ಭಾವನೆಗೆ ತಕ್ಕಂತೆ ಆ ಸಾಲುಗಳನ್ನ ತಂದು ಇಟ್ಕೊಳ್ಳೋದು ಅದು ದಾರಿ ತಪ್ಪಿಸಬೇಡಿ ಇರೋಂತ ವಿಚಾರ ಹೇಳಬೇಕು ಇವಾಗ ನಿರ್ದೇಶಕರಲ್ಲಿ ಏನ್ ನಾನು ಕಂಡಂತ ನಾಗಶೇಖರ್ ನನ್ನ ನಾನು ಅವರು ಕಂಪೋಸ್ ಮಾಡ್ಬೇಕಂದ್ರೆ ನಾನು ಕಂಡಂತ ಒಂದು ನಿರ್ದೇಶನದ ಒಂದು ಏನಿದೆ ನನಗೆ ಸಿಕ್ಕಂತ ಸಪೋರ್ಟ್ ಅಂತ ಹೇಳಕ್ ಇಷ್ಟಪಡ್ತೀನಿ ಒಂದು ದಿನ ಮಧ್ಯರಾತ್ರಿ ಸರಿಯಾಗ ಒಂದೂವರೆಗೆ ನಾಗಣ್ಣ ಫೋನ್ ಮಾಡ್ತಾರೆ ಅವತ್ತು ನಾನು ಎದ್ದಿರ್ತೀನಿ ಒಂದು ನಿಮ ಇದು ನಾಗಣ್ಣ ಹೇಳ್ಬೇಡಿ ಟೈಮ್ ಟೈಮ್ ಅಲ್ಲ ಅಲ್ಲ ಕಂಪೋಸಿಂಗ್ ಮುಟ್ಟೋದು ಅವಾಗಲೇ ಈ ಟ್ಯೂನ್ ನೋಡಿ ಅಂತ ಬಿಟ್ಟು ಒಂದು ಪಲ್ಲವಿ ಹೇಳ್ತಾರೆ ಸತ್ಯವಾಗ್ಲೂ ಇದು ನಾಗಣ್ಣ ಹೇಳಿದಂತ ಸಾಲು ಯಾಕೆಂದ್ರೆ ಇದು ಒಪ್ಕೊಳ್ಬೇಕು ಯಾಕಂತ ಹೇಳಿದ್ರೆ ಆಮೇಲೆ ತದನಂತರ ಅದನ್ನ ಇದು ದಾರಿ ಹಿಂಗಂತ ಹೇಳಿದ್ಮೇಲೆ ಅದನ್ನು ಓಡಿಸ್ಕೊಂಡ್ ಬರೋದು ಅದನ್ನು ಎಲ್ಲ ರಾಗನ ಎಣಿಯೋದು ಕೆಲಸ ನಮ್ಮ ನಾವು ಮಾಡಿ ನಾನು ಮಾಡ್ತಾ ಇರ್ತೀನಿ ಅಲ್ಲ ನೀವು ಸತ್ಯ ಓಕೆ ಐ ಆಕ್ಸೆಪ್ಟೆಡ್ ಸಿ ಒಂದು ಈಗ ನಮ್ಮ ಕೆ ವಿ ರಾಜು ಸರ್ ಅಂತ ಬಹಳ ದೊಡ್ಡ ನಿರ್ದೇಶಕರು ಅವ್ರ ಜೊತೆ ನಾನು ಸಾಕಷ್ಟು ಸಿನಿಮಾಗಳಲ್ಲಿ ಕೆಲಸ ಮಾಡಿದ್ದೀನಿ ಅವ್ರು ಯಾವಾಗಲೂ ಮೊದಲ ಆ ಲೈನಾಗಿ ಕೊಟ್ಬಿಡ್ತಿದ್ರು ಹೌದು ಈಗ ಹಂಸಲೇಖ ಸರ್ ಕೂತಿದ್ರಂತೆ ಇದು ಏನೂ ವರ್ಕ್ ಆಗ್ತಿಲ್ಲ ಇದು ಲೈನು ಬಿಗಿರಿ ಬರ್ತಾ ಇಲ್ಲ ಅದಕ್ಕೆ ಯಾಕಪ್ಪ ತಲೆ ಕೆಡ್ಸ್ಕೋತೀಯ ಒಂದೇ ಒಂದು ಕಣ್ಣ ಬಿಂದು ಜಾರಿದರಿ ಇಷ್ಟನ್ನ ಹೇಳಿ ಅವ್ರು ಶುರು ಮಾಡಿಸ್ಬಿಡ್ತಾರೆ ಹಾಗಾದ್ರೆ ಮುಂದಕ್ಕೆ ಕರ್ಕೊಂಡು ಹೋಗಿದ್ಯಲ್ಲ ಮುಂದಕ್ಕೆ ಕರ್ಕೊಂಡು ಹೋಗೋದು ಅದು ಬಹಳ ದೊಡ್ಡ ಜವಾಬ್ದಾರಿ ಸಿ ಇಟ್ ಮೈಟ್ ಬಿ ಮೈ ಡ್ರೀಮ್ ತರರೇ ರೈಸಿ ತರರಿ ತರರಿ ಇದನ್ನ ಕೂಡಿಸಿದಿರಲ್ಲ ಯು ಆರ್ ದ ಗ್ರೇಟ್ ಮ್ಯಾನ್ ಯು ದ ಗ್ರೇಟ್ ಮ್ಯೂಸಿಷಿಯನ್ ಮ್ಯಾನ್ ಡಿಸ್ಕ್ ಎಂಟೈರ್ ಕ್ರೆಡಿಟ್ ಗೋಸ್ ಟು ಯು ಆ್ಯಂಡ್ ಟು ಕವಿರಾಜ್ ಧನ್ಯವಾದಗಳು ಧನ್ಯವಾದಗಳು ನಗಣ ಇದು ಪರಸ್ಪರ ನಾನು ಹೇಳೋಕೆ ಬರ್ತಾ ಇರೋ ವಿಚಾರ ಇಷ್ಟೇನೆ ಒಬ್ಬ ಸಂಗೀತ ನಿರ್ದೇಶಕನಿಗೆ ಬರೀ ಸಂಗೀತ ಗೊತ್ತಿದ್ರೆ ಸಾಲದು ಸಿನಿಮಾ ಹೇಗ್ ಸಂಗೀತ ಮಾಡಬೇಕು ಅನ್ನೋ ಒಂದು ವಿಚಾರ ಇದೆಯಲ್ವಾ ಅದು ತುಂಬಾ ದೊಡ್ಡ ವಿಚಾರ ಸಂಜು ವಿಟ್ಸ್ ಗೀತಾ ಅನ್ನೋ ಸಿನಿಮಾ ನಾಗಣ್ಣ ನನಗೆ ಕಮಿಟ್ ಮಾಡಿದ್ದು ಬಹಳ ಒಂದು ಐದು ಸಂಜು ವರ್ಷ ಗೀತ ಒಂದು ಪಾರ್ಟ್ ಟೂ ಅಂತ ಮಾಡ್ತಾರೆ ಅಣ್ಣ ಮಾಡೋಣ ಇದಕ್ಕೆ ನೀವೇ ಸಂಗೀತ ನಿರ್ದೇಶನ ಮಾಡಬೇಕು ಅಂತ ಅಣ್ಣ ಇದು ಹೇಗೆ ಇಷ್ಟು ದೊಡ್ಡ ಮ್ಯೂಸಿಕಲ್ ಹಿಟ್ ಆಗ್ಬಿಟ್ಟಿದೆ ನಾವು ಹೋಗಿ ಅದನ್ನ ಸೆಕೆಂಡ್ ಪಾರ್ಟ್ ಟೂನ ಮಾಡ್ಕೊಂಡು ನಾನು ಮ್ಯೂಸಿಕ್ನ ಓಕೆ ಮಾಡೋ ಒಂದು ಕೆಪಾಸಿಟಿ ಇದೆ ಆತ್ಮಸ್ಥೈರ್ಯ ಇದೆ ನೀವು ಜೊತೆಲಿದ್ದೀರಾ ಎಲ್ಲ ಮಾಡ್ಬೋದು ಬಟ್ ಒಂದು ಹಿಟ್ಟನ್ನ ಮತ್ತೆ ಪಾರ್ಟ್ ಟು ಅಂತ ಮಾಡ್ಕೊಂಡು ನಾನೊಬ್ಬ ಬೇರೆ ಸಂಗೀತ ನಿರ್ದೇಶಕರು ಮಾಡಿದರೆ ನಾನು ಅದನ್ನ ಮಾಡಿ ಕಾಂಪಿಟೇಟಿವ್ ಹೇಗೆ ಜನಗಳ ಮನಸ್ಸಲ್ಲಿ ಖಂಡಿತ ಅಲ್ಲ ಆಗುತ್ತೆ ಬನ್ನಿ ಅಂತ ಅಲ್ಲಿಂದ ಹುಡುಕಾಟ ಸ್ಟಾರ್ಟ್ ಆಗುತ್ತೆ ಐದು ವರ್ಷದಿಂದ ಹುಡುಕಾಟ ನಡಿ ನಡಿ ಮುಂದೆ ಅನ್ನೋ ಒಂದು ಹಾಡು ಫಸ್ಟ್ ಕಂಪೋಸ್ ಮಾಡ್ತೀವಿ ಅದು ಡಾಕ್ಯುಮೆಂಟ್ ಆಗಿರುತ್ತೆ ಅದಾದ ನಂತರ ಮಳೆಯಂತೆ ಬಾ ಕವಿರಾಜ್ ಅವರ ಒಂದು ಸಾಹಿತ್ಯದ ಬಿದ್ದ ಮೇಲೆ ಮಳೆ ಅಂತೆ ಅದಕ್ಕಿಂತ ಮುಂಚೆ ತರರಾರೇ ಈ ತರರಾರೆ ಅನ್ನೋದೇ ಒಂದೊಂಥರ ಮೊದಲನೇ ಶಿಶು ಅಂದ್ರೆ ಈ ಈ ಊಟಕ್ಕಿಂತ ಮಕ್ಕಳು ಹುಟ್ಟಿದ್ಮೇಲೆ ಚಿನ್ನ ರನ್ನ ಪುಟ್ಟ ಆತರ ಕರಿತಾ ಇರ್ತಾರಲ್ಲ ಆ ತನ ನಾನೇ ಅಂತ ನಾವು ಸ್ಟಾರ್ಟ್ ಮಾಡ್ತೀವಿ ಒಂದು ಸಾಂಗ್ನ ಅದಾದ್ಮೇಲೆ ನಾಮಕರಣ ಮಾಡಿದ್ಮೇಲೆ ಒಂದು ಬರುತ್ತಲ್ಲ ನಾಮಕರಣ ಮಾಡಿದ್ಮೇಲೆ ಮಳೆಯಂತೆ ಆದ್ಮೇಲೆ ಅದು ನಿಜವಾಗ್ಲೂ ತುಂಬಾ ದೊಡ್ಡದಾಗಿ ಸಾಂಗ್ ಬೆಳೆದಿದೆ ಅದ್ರ ಜೊತೆಗೆ ನಮ್ಮ ಕಿಟ್ಟಪ್ಪ ಅವರು ಬಹಳ ನೆಚ್ಚಿನ ಒಬ್ಬ ನನ್ನ ನಾಯಕ ನಟರು ಇವರು ಒಳ್ಳೆ ಗಾಯಕ್ರೆ ನಿಮ್ಗೆಲ್ಲರ್ಗೂ ಗೊತ್ತಿರಲ್ಲ ವಿಚಾರ ನಾನು ತಮಾಷೆ ಮಾಡ್ತಾ ಇಲ್ಲ ಎಲ್ಲ ಒಂದರೆ ಅಪೇಕ್ಷಣ ಸ್ನೇಹ ಪ್ರಿಯ ಈಗ ಜೊತೆಗೆ ಅವರ ಮಾತಿನ ಜೊತೆಗೆ ನಾನು ಇನ್ನೊಂದು ಮಾತು ಹೇಳ್ಬೇಕು ಯಾಕೆಂದ್ರೆ